ಹೌದು ಗೈಸ್, ಇದು ರಂಗುದೇ ವಸಂತಿ ಟಾಸ್ಕ್ನ ಮೂರನೇ ರೌಂಡ್, ಅಂದರೆ ಕೊನೆಯ ರೌಂಡ್ ಆಗಿದೆ. ಎರಡು ರೌಂಡಲ್ಲಿ ಟೈ ಆಗಿತ್ತು. ಈ ರೌಂಡ್ನಲ್ಲಿ ಗಿಲ್ಲಿಯ ಅವರ ತಂಡ ಗೆದ್ದಿದೆ. ಹೌದು ಗೈಸ್, ಯಾರು ಈ ಒಂದು ಟಾಸ್ಕ್ನ ಆಡಿದ್ದು, ಯಾರಿಂದ ಗೆಲ್ತು ಎಲ್ಲನೂ ಕೂಡ ಸಂಪೂರ್ಣವಾಗಿ ಹೇಳ್ತೀನಿ. ಸೊ ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ಈ ಒಂದು ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕ್ನಲ್ಲಿ ಮೊದಲ ಒಂದು ಸುತ್ತಿನಲ್ಲಿ ಗಿಲ್ಲಿ ಅವರ ತಂಡ ಗೆಲ್ಲುತ್ತೆ, ಎರಡನೇ ಒಂದು ಸುತ್ತಿನಲ್ಲಿ ಸೂರಜ್ ಅವರ ತಂಡ ಗೆಲ್ಲುತ್ತೆ. ಹೀಗಾಗಿ ಈ ಒಂದು ಟಾಸ್ಕ್ ಏನಿದೆ ಇದು ಟೈ ಆಗಿತ್ತು. ನಂತರ ಟೈ ಬ್ರೇಕರ್ ಆಗಿ ಒಂದು ಕೊನೆಯ ರೌಂಡ್ನ ಕೊಡ್ತಾರೆ. ಈ ರೌಂಡ್ನಲ್ಲಿ ಬಣ್ಣ ಹಚ್ಚಲಿಕ್ಕೆ ಅಂತ ಅಶ್ವಿನಿ ಗೌಡ ಮತ್ತು ಸ್ಪಂದನ ಇರ್ತಾರೆ. ಅದನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಅಂತ ರಿಷಾ ಮತ್ತು ರಿಷಿಕಾ ಇರ್ತಾರೆ. ನಂತರ ಆಪೋಸಿಟ್ ಟೀಮ್ ಸೂರಜ್ ಅವರ ಟೀಮ್ನಲ್ಲಿ ಬಣ್ಣ ಹಚ್ಚಲಿಕ್ಕೆ ಅಂತ ಮಲ್ಲಮ್ಮ ಮತ್ತು ರಕ್ಷಿತಾ ಅವರವರು ಇರ್ತಾರೆ. ನಂತರ ಅದನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಅಂತ ಕಾವ್ಯ ಮತ್ತು ಜಾನ್ವೀರ್ ಅವರು ಬಂದಿರ್ತಾರೆ. ಹೌದು ಗೈಸ್, ಇದು ಕೂಡ ತುಂಬಾ ಟೈಟ್ ಫೈಟ್ ಆಗುತ್ತೆ. ಪ್ರೊಟೆಕ್ಷನ್ಗೆ ಅಂತ ನಿಂತಿದ್ದಂಥ ಲೇಡಿ ಕಂಟೆಸ್ಟೆಂಟ್ಗಳೇನಿರ್ತಾರೆ ಅವರು ಕೂಡ ಬಿಟ್ಕೊಡೋದಿಲ್ಲ, ತುಂಬಾ ಚೆನ್ನಾಗಿ ಒಳ್ಳೆ ಫೈಟಿಂಗ್ನ ಮಾಡ್ತಾರೆ. ಈ ಒಂದು ಫೈಟ್ನಲ್ಲಿ ಸ್ವಲ್ಪ ಜನಕ್ಕೆ ಅಲ್ಲಲ್ಲೇ ಗಾಯ ಆಗಿದೆ, ಸ್ವಲ್ಪ ಇಂಜುರಿನೂ ಕೂಡ ಆಗಿದೆ. ಹೌದು ಗೈಸ್, ಕಾವ್ಯರವ್ರಿಗೆ ಮುಖದಲ್ಲಿ ಸ್ವಲ್ಪ ತರ್ಚಿರೋ ರೀತಿ ಸ್ವಲ್ಪ ಗಾಯ ಆಗಿದೆ. ಹೌದು ಗೈಸ್, ಫೈನಲ್ ಆಗಿ ಹೇಳಬೇಕು ಅಂತ ಅಂದರೆ ಆ ಒಂದು ಪೋಡಿಯಂ ಏನಿದೆ, ಆ ಒಂದು ಚೌಕಾಕಾರದ ಬಾಕ್ಸ್ ಮೇಲೆ ಗಿಲ್ಲಿಯ ಅವರ ತಂಡದ ಒಂದೇ ಒಂದು ಪೇಪರ್ ಉಳಿದಿರುತ್ತೆ, ಬಣ್ಣದ ಪೇಪರ್ ಉಳಿದಿರುತ್ತೆ. ಆಪೋಸಿಟ್ ಟೀಮ್ ಸೂರಜ್ ಅವರ ತಂಡದ ಪೇಪರು ಎಲ್ಲನೂ ಕೂಡ ತೆಗ್ದು ಎಸ್ತಿರ್ತಾರೆ ಮತ್ತು ಮುರಿದಾಕಿರ್ತಾರೆ. ಹೀಗಾಗಿ ಗಿಲ್ಲಿಯ ಅವರ ತಂಡ ಈ ಒಂದು ಟಾಸ್ಕ್ನ ಗೆದ್ದು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಇವರ ತಂಡದಿಂದ ಒಬ್ಬರು ಹೋಗ್ಬೋದಾಗಿರುತ್ತೆ. Because of ಅದು ಯಾವ ರೀತಿ ಅಂತ ಅಂದರೆ, ಇವತ್ತಿನ ಒಂದು ದಿನ ಅಂದರೆ ಡೇ ಆಫ್ the student ಯಾರು ಅಂತ ಅವರ ತಂಡದಿಂದ ಹೇಳಬೇಕು. ಯಾಕೆ ಅಂದರೆ ಅವರ ತಂಡ ಗೆದ್ದಿರೋದ್ರಿಂದ ಅವರ ತಂಡದಿಂದ ಡೇ ಆಫ್ the student ಯಾರು ಅಂತ ಒಮ್ಮತದ ಮೇರೆಗೆ ಯಾರನ್ನ ಡಿಸೈಡ್ ಮಾಡ್ತಾರೆ ಅವರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಇದೇ ರೀತಿ ಡೈಲಿನೂ ಕೂಡ ಆಯ್ಕೆ ಆಗ್ತಾ ಇದೆ. ಹೌದು ಗೈಸ್, ಲಾಸ್ಟ್ ರೌಂಡ್ನಲ್ಲಿ ಯಾರು ಈ ಒಂದು ಟಾಸ್ಕ್ನ ಆಡಿಲ್ಲ ಅವ್ರಿಗೆ ಚಾನ್ಸ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದು. ಬಟ್ biggboss ಅವರು ಯಾರು ಬೇಕಾದರೂ ಆಡ್ಬೋದು ಅಂತ ಹೇಳಿರ್ತಾರೆ. ಸೊ ಅದರಿಂದ ಅವ್ರು ಆಪೋಸಿಟ್ ಟೀಮ್ನಿಂದ ಯಾರು ಬರ್ತಾರೆ ಅಂತ ನೋಡಿಕೊಂಡು ಲೇಡೀಸ್ನ ಕಳ್ಸೋಣ ಅಂತ ಆಪೋಸಿಟ್ ಟೀಮ್ ಮತ್ತು ಈ ಟೀಮ್ ಎರಡೂ ಕೂಡ ಮಾತಾಡಿಕೊಂಡು ಕಳಿಸಿದ್ದಾರೆ. ಫೈನಲ್ ಆಗಿ ಗಿಲ್ಲಿ ಅವರ ಒಂದು ಐಡಿಯಾದಿಂದ ಈ ಒಂದು ಟಾಸ್ಕ್ ಗೆದ್ದಿದ್ದಾರೆ. ನಂತರ ಟಾಸ್ಕ್ ಎಲ್ಲ ಆದ ನಂತರ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ನಡುವೆ ಒಂದು ಜೋರಾದ ಜಗಳನೂ ಕೂಡ ಶುರು ಆಗ್ತಾ ಇದೆ. ಅಶ್ವಿನಿ ಗೌಡ ಅವರು ಹೇಳ್ತಾ ಇದ್ದಾರೆ, ನಾನು ಏನೇ ಮಾತಾಡಿದ್ರು ಕೂಡ ನೀನು ಯಾಕೆ ಮಾತಾಡ್ತೀಯ, ನಾನು ನಿನ್ನ ಜೊತೆ ಮಾತಾಡ್ತಾ ಇಲ್ಲ ಅಂತ. ಸೊ ಈ ರೀತಿಯಾಗಿ ಜಗಳ ಮತ್ತು ವಾದ ವಿವಾದ ಎಲ್ಲ ಕೂಡ ಶುರು ಆಗಿದೆ. ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ದಲೇ ನೋಡಿ. ಇದೇ ರೀತಿ ಅಪ್ಡೇಟ್ ಏನೇ ಇದ್ರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.